ಮಾಧ್ಯಮಗಳು ಒಳ್ಳೆಯದನ್ನ ತೋರಿಸಬೇಕು. ಇಂದು ಮಾಧ್ಯಮಗಳು ಸರ್ಕಾರದ ಸೌಲಭ್ಯಗಳು ಸೇರಿದಂತೆ ಯಾವುದು ತೋರಿಸಬೇಕು, ಹೇಳಬೇಕು ಎಂಬುದನ್ನ ಮರೆತು ಹೋಗಿವೆ ಎಂದು ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿ, ಗ್ರಾಮೀಣ ಭಾಗದವರಿಗೆ ಬಸ್ ಪಾಸನ್ನ ಕೆವಿ ಪ್ರಭಾಕರ್ ಮೇಲೆ ಭರವಸೆ ಇಟ್ಟು ಸಿಎಂ ಮಾಡಿದ್ದಾರೆ. ವಸತಿ ಅಥವಾ ನಿವೇಶನ ನೀಡಲು ಕೆಲವೊಂದು ನಿಯಮಾವಳಿಗಳನ್ನ ಬದಲಿಸಬೇಕು. ಪತ್ರಕರ್ತರು ಗುಂಪುಗಳಾಗಿರಬಾರದು, ಒಗ್ಗಟ್ಟಿನಿಂದ ಇರಬೇಕು ಎಂದಿದ್ದಾರೆ.
ಇವತ್ತಿನ ರಾಜ ಪತ್ರಕರ್ತ ಪತ್ರಕರ್ತರ ಕೆಲಸ ಆಗಿದೆ. ಹಿಂದೆ ಪ್ರಜಾವಾಣಿಯಲ್ಲಿ ಭವನಿಂದನೂ ನಾನು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಯಾವುದೇ ವಿಚಾರ ಇವತ್ತಿನ ಸಂದರ್ಭಕ್ಕೆ, ಸಾರ್ವಜನಿಕರ ಬದುಕಿಗೆ ಸರ್ಕಾರಕ್ಕೆ ಸಲಹೆ ಕೊಡ್ತಕ್ಕಂಥದ್ದು ಇರ್ಬೋದು, ಸರ್ಕಾರದಿಂದ ಸಿಗಬೇಕಾದಂಥ ಸೌಲಭ್ಯಗಳು ಸಾರ್ವಜನಿಕ ಮುಟ್ತಕ್ಕಂಥದ್ದು ಇರ್ಬೋದು. ಯಾವ ವಿಚಾರದಲ್ಲಿ ನಾವು ಪತ್ರಿಕೆಯಲ್ಲಿ ಬರಿಬೇಕು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತೋರಿಸ್ಬೇಕಂತಕ್ಕಂಥದ್ದು ಖಂಡಿತನೂ ಕೂಡ ಮರ್ತೋಗಿದೆ. ಸರ್ಕಾರ ಭಾಳಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ. ಹಿಂದಿನ ಸರ್ಕಾರದಲ್ಲೂ ಕೂಡ ಈ ಪ್ರಸ್ತಾವನೆಗಳು ಬಂದಿದ್ದು, ಅವತ್ತು ಮಾಡಲಿಕ್ಕಾಗಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಸನ್ಮಾನ್ಯ ಪ್ರಭಾಕರ್ ಅವರ ಮಾತುಗಳ ಮೇಲೆ ವಿಶ್ವಾಸ ಇಟ್ಟು ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ನಾನು ಪ್ರಭಾಕರ್ ಅವರಿಗೆ ಮತ್ತು ನಮ್ಮ ಹೌಸಿಂಗ್ ಸ್ಪೆಷಲ್ ಆಫೀಸರ್ಗೆ ಹೇಳ್ತಕ್ಕಂಥದ್ದು ಏನಂದರೆ, ನೀವು ಒಂದು ಕೆಲವು ಕ್ರೈಟೀರಿಯಾಗಳನ್ನು ತೆಗಿಬೇಕು. ಇನ್ಕಮ್ ಕ್ರೈಟೀರಿಯಾ, ಹಸಿರು ಕಾರ್ಡು, ಇವೆಲ್ಲನೂ ಬಿ ಪಿ ಎಲ್ ಕಾರ್ಡು ಅವೆಲ್ಲ ಕೇಳಿದ್ರೆ ಎಲ್ಲಿಂದ ಕೊಡಲಿಕ್ಕೆ ಸಾಧ್ಯ? ನೀವು ಟೂ ಪರ್ಸೆಂಟ್ ಇಡ್ತೀವಿ ಅಂತ ಹೇಳಿದ್ರಿ, ಯಾವ ಎಷ್ಟು ಜನ ಸಿಗುತ್ತೆ ಟೂ ಪರ್ಸೆಂಟಿಗೆ? ಅದಕ್ಕೆ ಇವ್ರಿಗೆ ಆದಂಥ ಒಂದು ಸ್ಪೆಷಲ್ ವಿಶೇಷವಾದಂಥ ಒಂದು ಪತ್ರಕರ್ತರಿಗೆ ಇವತ್ತೇನು ನಮ್ಮ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಕೂಡ ನಮ್ಮ ಹೊಳಲ್ಕೆರೆಯಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಭವನ ಕೂಡ ಕಟ್ಟಿಸಿದ್ವಿ. ಅದಕ್ಕೆ ಹಣ ಕೊಡ್ತೀನಿ ಅಂದರೆ ಅಲ್ಲಿ ಲೋಕಲ್ಲಾಗಿ ಆ ಗುಂಪಿಗೆ ಕೊಟ್ಟರೆ ಈ ಗುಂಪು, ಈ ಗುಂಪು ಕೊಟ್ಟರೆ ಈ ಗುಂಪು ಅಂತ ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿದೆ. ನಿಮ್ಮಲ್ಲೇ ಆ ರೀತಿ ವ್ಯತ್ಯಾಸಗಳಿದ್ದರೆ ನೀವು ಸಮಾಜನ ಯಾವ ರೀತಿ ಸರಿ ಮಾಡ್ತಾರೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ.
ಸುಳ್ಳು ಹಾಗೂ ಊಹಾ ಪತ್ರಿಕೋದ್ಯಮದಿಂದ ಪತ್ರಕರ್ತರು ಇಂದು ಗಾಳಿ ಸುದ್ದಿಗಳಿಗೆ ಗವಾಕ್ಷಗಳಾಗುತ್ತಿದ್ದಾರೆ ಎಂದು ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಚಿತ್ರದುರ್ಗದಲ್ಲಿ ಸೋಮವಾರ ನಡೆದ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿ, ಊಹಾ ಪತ್ರಿಕೋದ್ಯಮ ಎಂದರೆ ಸುದ್ದಿ ಬೇಕಾಬಿಟ್ಟಿ ಬರೆದು ಸುಳ್ಳು ಪ್ರಚಾರ ಮಾಡಲಾಗುತ್ತದೆ. ಪತ್ರಕರ್ತರು ಗಾಳಿ ಸುದ್ದಿಗೆ ಗವಾಕ್ಷಗಳಾಗದೆ ಸತ್ಯಕ್ಕೆ ಕಿಟಕಿಯಾಗಬೇಕು ಎಂದಿದ್ದಾರೆ.
ಬರೀ ರಾಜಕೀಯ, ಇವರು ಹಿಂಗೆ ಹೇಳಿದ್ದಾರೆ, ನೀವೇನು ಹೇಳ್ತೀರಾ, ಅವ್ರು ಹಂಗೆ ಹೇಳಿದ್ದಾರೆ, ನೀವು ಹಿಂಗೆ ಹೇಳ್ತೀರಾ, ಅವ್ರದ್ದೊಂದು ಫೋಟೋ, ಇವ್ರದ್ದೊಂದು ಫೋಟೋ, ಇವ್ರ ಫೋಟೋ, ಮೂರು ಫೋಟೋ ಹಾಕಿ ದೊಡ್ಡದಾಗಿ ಹಾಕಿ ಬರೀ ಸ್ಟೇಟ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಇವತ್ತು ನಡೀತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು, ಪತ್ರಿಕೋದ್ಯಮ ಅಂತಂದರೆ ಅದು ಪ್ರಜಾಪ್ರಭುತ್ವದ ಪ್ರಾಣವಾಯು ಅಂತ. ಅಂದರೆ ಜನ ನಂಬ್ತಾರೆ ನಮ್ಮನ್ನು. ಪತ್ರಕರ್ತ ಒಂದು ಬರೆದಿದ್ದಾನೆ ಅಂತಂದರೆ ನಂಬ್ತಾರೆ. ಆದರೆ ಆ ನಂಬಿಕೆ ಉಳಿಸ್ಕೊಂಥ ದಾರಿನಲ್ಲಿ ನಾವು ಸಾಕ್ತಾ ಇದೀವ ಅನ್ನೋದನ್ನು ನಾವು ನೀವು ಕೂಡ ಎಲ್ಲರೂ ಇವತ್ತು ಯೋಚನೆ ಮಾಡಬೇಕು. ಇವತ್ತು ಪ್ರಿಂಟ್ ಮೀಡಿಯಾ ಬಹಳ ಅಗಾಧವಾಗಿ ಬೆಳೆದಿದೆ. ಕರೋನಾ ಬಂದಂಥ ಸಂದರ್ಭದಲ್ಲಿ ಇನ್ನೇನೆಲ್ಲ ಬಾಗಿಲು ಹಾಕಿ ಬಿಡ್ತಾರೆ ಅನ್ನೋಂಥ ಪರಿಸ್ಥಿತಿ ಇತ್ತು. ಅಂದರೆ ಆದಾಯದ ಬಡತನ ಕಾಡ್ತಾ ಇತ್ತು ಅವತ್ತು. ಅದಾದಮೇಲೆ ಒಂದು ಎರಡು ಮೂರು ತಿಂಗಳಲ್ಲಿ ಎಲ್ಲರೂ ಕೂಡ ಸರಿ ಹೋಯಿತು. ಇವತ್ತು ಆದಾಯ ಇದೆ, ಬಟ್ ಸತ್ಯಕ್ಕೆ ಬಡತನ ಬಂದ್ಬಿಟ್ಟಿದೆ. ಹೀಗಾಗಿ ಸತ್ಯದ ಕಡೆ ನಾವು ವಾಲಬೇಕೇ ಹೊರತು ಸುಳ್ಳಿನ ಗಾಳಿಗೋಪುರ ಮತ್ತು ಸುಳ್ಳುಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನಕ್ಕೆ ನಾವು ಕೈ ಹಾಕ್ಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ನಮ್ಮ ರಾಜ್ಯದಲ್ಲಿ ರಾಜ್ಯ ಮಟ್ಟದಾಗ ಹೇಳೋದಾದರೆ ಹಲವಾರು ಕ್ರಿಯಾಶೀಲ ಪತ್ರಕರ್ತರನ್ನ ನಾವು ನೋಡಿದ್ದೀವಿ. ಈಗ ಕೆಳಗಡೆ ನಾವು ಬಿ ವಿ ವೈಕುಂಠರಾಜ್ ಅವರ ಹೆಸರಿನಲ್ಲಿ ಒಂದು ಸಭಾಭವನವನ್ನು ನೋಡಿದ್ವಿ. ನಿಜಕ್ಕೂ ಕೂಡ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಎಲ್ಲೂ ನೋಡಿಲ್ಲಪ್ಪ, ಇವತ್ತೇ ನೋಡಿ ಕೂತ್ರೆ ತಣ್ಣಗಿದೆ, ನಿದ್ದೆ ಬರೋ ಥರ ಇದೆ. ಇದಕ್ಕೆ ಈ ನಮ್ಮ ತಿಪ್ಪಾರೆಡ್ಡಿ ಸರ್ ಅವರು ಐದು ಲಕ್ಷ ಕೊಟ್ರಂತೆ ಆರಂಭದಲ್ಲೇ. ಯಾವ ಜಿಲ್ಲೆನಲ್ಲೂ ಎ ಸಿ ಅಲ್ಲಿ ನೋಡಿಲ್ಲ ನಾನು. ನೋಡಿ ನಾನು ದಂಗಾಗೋದು, ಇದೇನಪ್ಪ ಈ ಥರ ಕಟ್ಬಿಟ್ಟಿದ್ದಾರೆ, ಹೌದಾ?
ಇದು ಎ ಸಿ ಆದ್ಮೇಲೆ ಫಸ್ಟ್ ನಿಮ್ಮದೇ ಸರ್ ಕಾರ್ಯಕ್ರಮ, ಫಸ್ಟ್ ಕಾರ್ಯಕ್ರಮ ಸರ್.
ಹ್ಞೂ. ಆಮೇಲೆ ನನಗೂ ಹೇಳೋದು ಸುಮಾರು ಜನ, ಅದು ಹಂಗಾಗಿದೆ ಹಿಂಗಾಗಿದೆ, ಅಲ್ಲಿ ಹೋಗ್ಬಾರ್ದು ಸರ್ ಅಂದೆ. ಹೆಂಗಾಗಿರ್ಲಿ ಬಿಡಪ್ಪ, ಎಲ್ಲ ನಮ್ಮ ಸ್ನೇಹಿತರೆ ಮಾಡ್ತಾರೆ ಅದು ಅಂತೇಳಿ ಬಂದು. ಹೀಗಾಗಿ ಇಡೀ ರಾಜ್ಯಕ್ಕೆ ವೀಕ್ಷಕರನ್ನ ತಂದು ನಿಲ್ಲಿಸ್ಬಿಟ್ಟಿದ್ದೀವಿ. ಯಾಕೆ ಅಂತಂದರೆ ಸುದ್ದಿ ಕೊಡುವಂಥ ಧಾವಂತ ಅಷ್ಟೆ, ಈ ಸುದ್ದಿ ನಾನು ಕೊಡಬೇಕು, ಈ ಸುದ್ದಿ ನೀನು ಕೊಡಬೇಕು ಅಂತ. ಹೀಗಾಗಿ ಸುಳ್ಳು ಸುದ್ದಿಗಳು ಮತ್ತು ಊಹಾ ಪತ್ರಿಕೋದ್ಯಮ ಈಗ ರೆಕ್ಕೆ ಪುಕ್ಕ ಕಟ್ಕೊಂಡು ಸ್ಟಾರ್ಟ್ ಆಗಿದೆ. ಎರಡು ದಿವಸದಿಂದ ಮೈಸೂರಲ್ಲಿ ಒಂದು ಸಮಾವೇಶ ಆಯಿತು, ಸಾಧನಾ ಸಮಾವೇಶ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭಾಗವಹಿಸಿದರು. ಉಪಮುಖ್ಯಮಂತ್ರಿಗಳು ಭಾಷಣ ಆದಮೇಲೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ರು, ನಾನು ದೆಹಲಿಗೆ ಹೋಗ್ಬೇಕಾಗಿದೆ ಸರ್ ಅರ್ಜೆಂಟಾಗಿ, ಹೀಗಾಗಿ ನಾನು ಹೊರಟ್ಬಿಡ್ತೀನಿ, ನೀವು ಕಾರ್ಯಕ್ರಮ ಮುಗಿಸ್ಕೊಂಬನ್ನಿ ಅಂತ. ಅವರಿನ್ನೂ ವೇದಿಕೆಯಿಂದ ಕೆಳಗೆ ಇಳೀತಾ ಇದ್ದಾರೆ, ಆಗಲೇ ಸ್ಟಾರ್ಟ್ ಆಯಿತು, ಡಿ ಸಿ ಎಂ ಅಸಮಾಧಾನ, ಸಭೆಯಿಂದ ನಿರ್ಗಮನ ಅಂತ.
ಹೀಗೆ ಅಟ್ಲೀಸ್ಟ್ ಕೇಳಬೇಕಲ್ಲ, ಯಾಕೆ ಇವರು ಹೋದ್ರು, ಕಾರ್ಯಕ್ರಮ ಮುಗಿಯೋಕೆ ಮುಂಚೆ ಯಾಕೆ ಹೋದ್ರು ಅಂತ ಅಲ್ಲಿದ್ದವ್ರನ್ನ ಯಾರನ್ನು ಕೇಳಬೇಕಲ್ವಾ? ಕೇಳಿದರೆ ಸತ್ಯ ಗೊತ್ತಾಗುತ್ತೆ. ಇಲ್ಲ ಅಷ್ಟೇ, ಅದು ಊಹೆ, ಏ ಹಿಂಗೆ ಹೋಗಿರ್ಬೋದು, ಅವ್ರ ಅಸಮಾಧಾನ ಆಗಿರ್ಬೋದು, ಇವ್ರೇನೋ ಅಂದಿರ್ಬೋದು, ಇದಕ್ಕೆ ಅಸಮಾಧಾನ ಆಗಿರ್ಬೋದು. ಈ ಥರದ್ದೊಂದು ಊಹೆ, ಒಂದು ಕಲ್ಪನೆ ಮಾಡಿಕೊಂಡು ಬರೆಯೋದ್ರಿಂದ ಯಾರಿಗೂ ಏನೋ ಅದರಿಂದ ಲಾಭ ಅಂತೂ ಆಗೋದಿಲ್ಲ. ಬ್ರೇಕಿಂಗ್ ನ್ಯೂಸು ಯಾರನ್ನು ಬ್ರೇಕ್ ಮಾಡಬಾರ್ದು, ಯಾರ ಮನಸ್ಸುಗಳನ್ನು ಯಾವ ಸಂಬಂಧಗಳನ್ನು ಬ್ರೇಕ್ ಮಾಡಬಾರ್ದು, ಸುದ್ದಿ ಬ್ರೇಕ್ ಮಾಡಬಾರ್ದು. ನಾವು ಹೆಡ್ಡಿಂಗ್ ಹಾಕ್ತಾರೆ, ರೋಚಕ ಸುದ್ದಿಗಳಿಗೆ ವೀಕ್ಷಿಸಿ ನಮ್ಮ ಚಾನಲ್ ಅಂತ. ಅಂದರೆ ರೋಚಕ ಅಂದರೆ ಏನು? ಬೆಚ್ಚಿ ಬೀಳಿಸುವಂಥ ಸುದ್ದಿಗಳಿಗೆ ಓದಿಸಿ. ಬೆಚ್ಚಿ ಬೀಳಿಸುವಂಥದ್ದು ಏನಿರುತ್ತೆ? ಸತ್ಯ ಅಷ್ಟೇ ಎಲ್ಲ ಕೊಡ್ಬೇಕು ನಾವು, ಸುಳ್ಳು ಯಾಕೆ ಕೊಡಬೇಕು? ಸುಳ್ಳು ಕೊಡೋದ್ರಿಂದ ಬರೆದವ್ರಿಗೆ ಸ್ವಲ್ಪ ತೃಪ್ತಿ ಆಗ್ಬೋದು, ಆದರೆ ಅದು ಸುಳ್ಳು ಅಲ್ಲ, ಅದು ಸುಳ್ಳು, ಬರೀ ಸುಳ್ಳು, ನಿಜ ಅಲ್ಲ ಅಂತ ಗೊತ್ತಾದರೆ ಆ ಪತ್ರಕರ್ತನದ ಏನಿರುತ್ತೆ ಅವನ ವ್ಯಾಲ್ಯೂ ಕಡಿಮೆ ಆಗುತ್ತಲ್ವ? ಹೀಗಾಗಿ ಈ ಸತ್ಯ ಮತ್ತು ಸುಳ್ಳಿನ ನಡುವೆ ಏನು ಸಿಕ್ಕಾಕೊಂಡಿದ್ದಾರೆ ಪತ್ರಕರ್ತರು, ಅದರಿಂದ ಆಚೆ ಬರುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕೆ ಅಂತಂದರೆ ಇವತ್ತು ಗಾಳಿ ಸುದ್ದಿಗಳದೇ ಆದ್ಯತೆ ಎಲ್ಲರಲ್ಲೂ ಕೂಡ ಬಹುತೇಕ. ಇವತ್ತು ಕೂಡ ಅಚ್ಚುಕಟ್ಟಾಗಿ ಇವತ್ತು ವರದಿಗಾರಿಕೆ ಮಾಡ್ತಾರೆ ಅಂತಂದರೆ ಗ್ರಾಮೀಣ ಪತ್ರಕರ್ತರೇ. ಮೊನ್ನೆ ಮುಖ್ಯಮಂತ್ರಿಗಳು ಗ್ರಾಮೀಣ ಪತ್ರಕರ್ತರನ್ನ ಯಾಕೆ ಇಷ್ಟಪಡ್ತಾರೆ ಅಂತಂದರೆ ಸುದ್ದಿ ಮಾಡ್ತಾರೆ ಚೊಕ್ಕವಾಗಿ. ಇವತ್ತು ಒಂದು ಚಿತ್ರದುರ್ಗ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ ಅಂತಂದರೆ ನಾಳೆ ಜಿಲ್ಲಾ ಮಟ್ಟದ ಪತ್ರಿಕೆಗಳು ನೋಡಿ ಅಥವಾ ರಾಜ್ಯ ಮಟ್ಟದ ಪತ್ರಿಕೆಗಳ ಜಿಲ್ಲಾ ಎಡಿಷನ್ ನೋಡಿ, ಭಾಳ ಸೊಗಸಾಗಿ ಮಾಡಿರ್ತಾರೆ. ಬಟ್ ಬೇರೆ ಕಡೆ ಏನಾಗುತ್ತೆ ಅಂದರೆ ಬರೀ ನೆಗೆಟಿವ್ ಸುದ್ದಿಗಳನ್ನೇ ಹುಡುಕ್ತಾ ಇರ್ತಾರೆ. ನೆಗೆಟಿವ್ ಸುದ್ದಿ ಸಿಗ್ಲಿಲ್ವಾ ಸೃಷ್ಟಿ ಮಾಡಿಬಿಡೋದು, ಅದನ್ನೇ ದೊಡ್ಡದಾಗಿ ಪ್ರಚಾರ ಮಾಡೋದು. ಹೀಗಾಗಿ ನಾವು ಜನರಿಗೆ
ಕ್ಷಮೆಯ ಮೂರುತಿ ಶ್ರೀ ಮಾತೆ ಶಾರದಾ ದೇವಿಯವರು ಎಂದು CHALLAKEREಯ ಶ್ರೀ ಶಾರದಾಶ್ರಮ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡಿದರು.
ಕೊಂಡರು ಅಷ್ಟೇ. ಆದರೆ ಅವರಲ್ಲೀಗ ದುಃಖದ ಸೂಚನೆ ಕಾಣುತ್ತಿರಲಿಲ್ಲ. ಹೀಗೆ ತಮ್ಮ ಶ್ಲೋ ಶೋಕ ವಿಕುಲ ಮನಸ್ಸನ್ನು ತಿರುಗಿಸಿ ಪರಿಪೂರ್ಣ ಸಮಸ್ಥಿತಿಗೆ ತರತಕ್ಕ ಸಾಮರ್ಥ್ಯ ಸಾಮಾನ್ಯ ಪ್ರಾಪಂಚಿಕರಲ್ಲಿದ್ದಿ ಪ್ರಾಪಂಚಿಕರಲ್ಲಿದ್ದೀತೇನು? ನೋಡ್ರಿ, ಅಷ್ಟೊಂದು ದುಃಖಿತರಾಗಿದ್ದರು, ಒಂದೇ ಸಾರಿಗೆ ಅದನ್ನೆಲ್ಲ ಕಳಚ್ಕೊಂಡ್ಬಿಟ್ಟು ಶಾಂತ ಆಗ್ಬಿಟ್ರು ಅಂತ, ಏನೂ ಆಗಿಲ್ಲ ಅನ್ನೋ ಥರ. ಇಂಥ ಒಂದು ಪರಿಸ್ಥಿತಿ ನಮ್ಗಳಿಗೆ ಬರುತ್ತಾ? ನಮ್ಮ ಸಾಮಾನ್ಯ ಜನಗಳಿಗೆ ಬರುತ್ತಾ? ಸಾಮಾನ್ಯರಲ್ಲ ಶ್ರೀಮಾತೆಯರು, ಜಗನ್ಮಾತೆನೇ ಸರಿ. ಇದರಲ್ಲಿ ನಾವು ಕಾಣಬೇಕು ಶ್ರೀಮಾತೆಯವರು ಎಂತಹವರು ಅಂತ. ಈಗ ನಾವು ಏನೋ ಒಂಥರ ದುಃಖದಲ್ಲಿರ್ತೀವಿ, ಎದ್ದೋ ಫ್ರೆಶ್ ಅಪ್ ಆಗಿದ್ರೆ ಅಷ್ಟೊಂದು ದುಃಖ ಕಡಿಮೆ ಆಗ್ಬಿಡುತ್ತೆ. ಈಗ ಮಣ್ಣಿಗೆ ಹೋಗಿ ಬರ್ತೀವಿ, ಸ್ನಾನ ಮಾಡಿದ ತಕ್ಷಣ ಎಷ್ಟೋ ದುಃಖ ಗುಣನ ಎತ್ತಿ ಹೇಳ್ತಾ ಇದ್ದಾರೆ. ಈಗ ನಮ್ಮಂಥವ್ರು ಏನ್ ಮಾಡ್ತೀವಿ, ಅವರಲ್ಲಿದ್ದು ಒಳ್ಳೆ ಗುಣ ಯಾವುದೂ ತಗೊಳಲ್ಲ, ಕೆಟ್ಟಿದ್ದೇನಿದ್ರು ಎತ್ತಿ ಎತ್ತಿ ಹೇಳ್ತೀವಿ. ಹತ್ತರಲ್ಲಿ ಒಂದು ಕೆಟ್ಟದಿದ್ರೆ ಅದೇ ಬೈಲಿಗೆ ಬರೋದು, ಅವನ ಒಳ್ಳೆ ಗುಣಗಳು ಯಾರೂ ಸ್ವಲ್ಪನೂ ಹೇಳಲ್ಲ. ಈಗ ಶ್ರೀಮಾತೆಯವ್ರದ್ದು ನಾವೆಲ್ಲ ನೋಡಿ ಕಲಿಬೇಕು ಆ ಥರ ಒಂದು ಪ್ರಸಂಗ. ಮಗುವಿಗೆ ಜನ್ಮವಿತ್ತರು.
ಈಗ ಎಲ್ಲರೂ ಇಷ್ಟೊಂದು ದುಃಖ ಪಡ್ತಿದ್ದಾರೆ. ಇನ್ನೊಂದು ಸಂತೋಷದ ಸುದ್ದಿ ಬಂತೀಗ. ಪ್ರಸವ ಕಷ್ಟವಾದೀತೆಂದು ಊಹಿಸಿ ಸ್ವಾಮಿ ಶಾರದಾನಂದರು ಕಲ್ಕತ್ತಾದಿಂದ ಡಾಕ್ಟರ್ ವೈಕುಂಠ ಎಂಬ ವೈದ್ಯರನ್ನು ಹಾಗೂ ಪ್ರಸೂತಿ ವೃತ್ತಿಯಲ್ಲಿ ನಿಷ್ಣಾತಳಾದ ಭಕ್ತೆ ಸರಳಾದೇವಿಯನ್ನು ಕಳಿಸಿಕೊಟ್ಟಿದ್ದರು. ಶಸ್ತ್ರಚಿಕಿತ್ಸೆಯೇ ಬೇಕಾಗಬಹುದೇನೋ ಎಂದು ಡಾಕ್ಟರ್ ಶಂಕಿಸಿದ್ದರು. ಆದರೆ ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ನೋಡಿ, ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡ್ಕೊಂಡು ತೊಂದರೆ ಇಲ್ದಂಗೆ ಹೆರಿಗೆ ಆಗ್ಬಿಡ್ತಂತೆ. ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಇವಳ ಹಸ್ತ ನೋಡಿ ಆ ಜ್ಯೋತಿಷಿ ಹೆರಿಗೆ ಕಷ್ಟವಾಗುವುದೆಂದು ಭವಿಷ್ಯ ಹೇಳಿದ್ದ. ಆದರೆ ಅದೃಷ್ಟವಶಾತ್ ಆ ಭವಿಷ್ಯ ಇವಳ ವಿಷಯದಲ್ಲಿ ನಿಜವಾಗಲಿಲ್ಲ. ಕೇವಲ ಇಪ್ಪತ್ತು ದಿನಗಳ ಅಂತರದಲ್ಲಿ ಒಂದು ಮರಣ, ಒಂದು ಜನನ ಸಂಭವಿಸಿ ಗಂಡು ಮಗುವಿಗೆ ಜನ್ಮ ಆಯ್ತು, ಒಬ್ಬ ತಮ್ಮನ ಮಗಳು ಗಂಡು ಮಗುನ ಕಳ್ಕೊಂಡ್ಬಿಟ್ಲು. ಈಗ ಇಬ್ರಿಗೂ ಮನೆಯಲ್ಲಿ ಅಷ್ಟು ಒಂದು ದುಃಖದ ಪರಿಸ್ಥಿತಿ, ದುಃಖ ಪಡ್ಬೇಕಾ ಸಂತೋಷ ಪಡ್ಬೇಕಾ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ ಈಗ.
ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಾರಾಯಣ ಮತ್ತು ಶ್ರೀಮತಿ ಭ್ರಮರಾಂಬ ಮಂಜುನಾಥ ಅವರಿಂದ ವಿಶೇಷ ಬಸವ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಅನಿತಾ ಯಾದವರೆಡ್ಡಿ, ತ್ರಿವೇಣಿ ನಯನ, ಶಾಂತಮ್ಮ ಶಾಂತವೀರಪ್ಪ, ನಾಗರತ್ನಮ್ಮ, ವೀರಮ್ಮ ಬಸವರಾಜ, ಯತೀಶ್ ಎಂ ಸಿದ್ದಾಪುರ, ಕವಿತಾ ಗುರುಮೂರ್ತಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
कृष्ण भगवान युगावतार राम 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 कृष्ण भगवान। त्रेता युग में राम भगवान, त्रेता युग में राम भगवान, त्रेता युग में राम भगवान, त्रेता युग में राम भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, युगावतार राम कृष्ण भगवान। द्वापर युग में कृष्ण भगवान, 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 कलियुग में राम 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 कृष्ण भगवान। युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, कृष्ण भगवान। त्रेता युग में राम भगवान, त्रेता युग में राम भगवान, त्रेता युग में राम भगवान, त्रेता युग में राम भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, राम कृष्ण भगवान। युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, कृष्ण भगवान। द्वापर युग में कृष्ण भगवान, द्वापर युग में कृष्ण भगवान, द्वापर युग में कृष्ण भगवान, द्वापर युग में कृष्ण भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, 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 युगावतार राम।
ಸಚ್ಚಿದಾನಂದ ಸಚ್ಚಿದಾನಂದ ಭವತಾಪದೊಳಗೆ ಬೆಂದು ನೊಂದೆನು ನಾನು, ಭವಹರನೆ ಪಿಡಿದೆತ್ತಿ ಪಾಲಿಸೆನ್ನನು ನೀನು, ಭವತಾಪದೊಳಗೆ ಬೆಂದು ನೊಂದೆನು ನಾನು. ಭವಹರನೆ ಪಿಡಿದೆತ್ತಿ ಪಾಲಿಸೆನ್ನನು ನೀನು. ಸದ್ಗುಣಗಳ ಭರದಿಂದ ಕರುಣಿಸು, ಕಾಮ ಕ್ರೋಧಗಳನ್ನು ಒಡಲಿಂದ ತೊಲಗಿಸು. ಸುಮನ ಸದ್ಗುಣಗಳ ಭರದಿಂದ ಕರುಣಿಸು. ತಂದೆಯು ನೀನೇ, ತಾಯಿಯು ನೀನೇ, ಬಂಧುವು ಬಳಗವು ಭಾಗ್ಯವು ನೀನೇ. ಪರಮಾತ್ಮ ನೀನು, ಜೀವಾತ್ಮ ನಾನು, ಹರನೆ ನಿನ್ನೊಲುಮೆ ಮಮ ಬಾಳ ಬಲುಮೆ. ತನು ಮನ ಧನವು ತವ ಪಾದ ಕನುವು, ಎನಗೆ ನೀಡಭವ ಕರುಣೆಯ ಬಲವ. ಹೃದಯ ಮಂದಿರವು ಹಾಗಿಪುದು ತೆರವು, ಮುದದಿ ಪೂರೈಸು ದೇವ ನಿನ್ನುಲವ. ಚಿನ್ಮಯ ಗುರುವೇ ಜಗವ ತುಂಬಿರುವೆ, ನೆನಸಿದಲ್ಲಿರುವೆ ಸಚಿದಾನಂದ ಕೊಡುವೆ.
ಕಳೆದ ಜೂನ್ ಮೂರರಂದು ಸಾಥಿ ಸಮಿತಿ ರಚನೆಯಾಗಿದ್ದು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆಗಳ ವತಿಯಿಂದ ಬೀದಿ ಬದಿ ನಿರ್ಗತಿಕ ಮತ್ತು ಅಲೆಮಾರಿ ಮಕ್ಕಳ ಆಧಾರ್ ನೋಂದಣಿ ಮಾಡಿಸುವ ಸಂಬಂಧ ಸಾಥಿ ಅಭಿಯಾನದಡಿ ಜಿಲ್ಲೆಯಾದ್ಯಂತ ಸಮೀಕ್ಷೆ ನಡೆಸಿ ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ನಿರ್ಗತಿಕ ಮಕ್ಕಳಿದ್ರೂ ಅವರಿಗೆ ಆಧಾರ್ ಕಾರ್ಡ್ ಅನ್ನ ಮಾಡಿಸಿಕೊಡಲಾಗುತ್ತದೆ. ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಹಯೋಗದಲ್ಲಿ ಆಧಾರ್ ಕಾರ್ಡ್ ನೋಂದಣಿ ಹಾಗೂ ವಿತರಿಸುವ ಕಾರ್ಯಕ್ರಮವನ್ನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ರೋಣಾ ವಾಸುದೇವ್ ಉದ್ಘಾಟಿಸಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ವಿಜಯ್ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಂ ವಿಜಯ್, ಶಾಲಾ ಶಿಕ್ಷಣ ಇಲಾಖೆ ಮಂಜುನಾಥ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಿಲ್ಲಾ ನಿರೂಪಣಾ ಅಧಿಕಾರಿ ಮಂಜುನಾಥ್, ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ವೀಣಾ, ಆಪ್ತ ಸಮಾಲೋಚಕ ರಂಗನಾಥ್, ಆಧಾರ್ ಕಾರ್ಡ್ ನೋಂದಣಿದಾರ ವೆಂಕಟೇಶ್ ಸೇರಿದಂತೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿಗಳು ಹಾಜರಿದ್ದರು.
ವೈದ್ಯರ ನಿರ್ಲಕ್ಷ್ಯ, ಪೋಷಕರ ಪ್ರತಿಭಟನೆ. ಚಿತ್ರದುರ್ಗ ಬಸವೇಶ್ವರ ಆಸ್ಪತ್ರೆಯಲ್ಲಿ ಯುವಕ ಅನುಭವ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೃತನನ್ನು ವಿಜಯ್ ಕುಮಾರ್ ಎಂದು ಗುರುತಿಸಲಾಗಿದೆ. ಬಾಪೂಜಿ ನಗರದ ವಿನಯ್ ಕುಮಾರ್ ಮಂಚದಿಂದ ಕೆಳಗೆ ಬಿದ್ದು ತೀವ್ರ ಅಸ್ವಸ್ಥಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಿ ಒಂದು ಗಂಟೆ ಕಳೆದರೂ ವೈದ್ಯರು ಚಿಕಿತ್ಸೆ ನೀಡಲಿಲ್ಲ ಎಂದು ಆರೋಪಿಸಿದ್ದಾರೆ. ಬಸವೇಶ್ವರ ಆಸ್ಪತ್ರೆ ಮುಚ್ಚಿಸುವಂತೆ ಪೋಷಕರು ಆಗ್ರಹಿಸಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು. ಮುಚ್ಚಿಸಿ ಮುಚ್ಚಿಸಿ ಬಸವೇಶ್ವರ ಆಸ್ಪತ್ರೆಯನ್ನು ಮುಚ್ಚಿಸಿ. ಸಾವಿಗೆ ಕಾರಣವಾದ ಬಸವೇಶ್ವರ ಆಸ್ಪತ್ರೆಯನ್ನು ಮುಚ್ಚಿಸಿ ಮುಚ್ಚಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಮುಚ್ಚಿಸಿ ಮುಚ್ಚಿಸಿ ಬಸವೇಶ್ವರ ಆಸ್ಪತ್ರೆ ಮುಚ್ಚಿಸಿ.
ಒಳ ಮೀಸಲಾತಿ ಜಾರಿಗೆ ಕ್ಷಣಗಣನೆ ಆರಂಭವಾಗಿದೆ. ಕಳೆದ ಅಕ್ಟೋಬರ್ನಲ್ಲಿ ನಾವು ಘೋಷಣೆ ಮಾಡಿದ್ವಿ, ಅದರಂತೆ ನಾಗಮೋಹನ್ ದಾಸ್ ಅವರನ್ನ ಒಳ ಮೀಸಲಾತಿ ಜಾರಿಗೆ ವರದಿ ಕೇಳಿದ್ದು ಇದೀಗ ಅವರು ಕೊಟ್ಟಿದ್ದಾರೆ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿದ್ದಾರೆ.
ಕ್ಷಣಗಣನೆ ಆರಂಭ ಆಗಿದೆ. ನಾವು ಅಧಿಕಾರಕ್ಕೆ ಬಂದರೆ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಇರಲಿಲ್ಲ ಇದೆ ಅಂತಂದು ಹೇಳಿದರೆ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ನಾವು ತೀರ್ಮಾನ ತೆಗೆದುಕೊಂಡು ಮಾಡಬೇಕು ಅಂತ ಹೇಳಿ ನವಂಬರ್ ಕೊನೆಯಲ್ಲಿ, ಅಕ್ಟೋಬರ್ ನವಂಬರ್ ಅಥವಾ ಡಿಸೆಂಬರ್ನಲ್ಲಿ ನಾವು ನವಂಬರ್ನಲ್ಲೇ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರವ್ರನ್ನ ಈ ಒಳ ಮೀಸಲಾತಿ ಜಾರಿಗೆ ಒಂದು ವರದಿನ ಕೊಡಿ ಅಂತಂದೇಳಿ ನಾವು ಅವರನ್ನು ಕೇಳ್ಕೊಂಡ್ವಿ. ಅವರು ಸದಾಶಿವ ಆಯೋಗದ ವರದಿ, ಮಾಧುಸ್ವಾಮಿ ಕೊಟ್ಟಂಥ ವರದಿ, ಎರಡು ಸಾವಿರದ ಹನ್ನೊಂದರ ಗಣತಿ ಇರುತ್ತೆ, ಸೆನ್ಸಸ್ ಆಗುತ್ತೆ. ಆದರೂ ಪರವಾಗಿಲ್ಲ, ಆ ಸಮುದಾಯಗಳಿಗೆ ಉಪಕಾರ ಮಾಡಬೇಕು, ಆ ಸಮುದಾಯಗಳಿಗೆ ನ್ಯಾಯ, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ನಮ್ಮ ಭರವಸೆಯಂತೆ ಅವ್ರಿಗೆ ಒಳ ಮೀಸಲಾತಿ ನೀಡಬೇಕು.
ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆಗಸ್ಟ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೆ ವಿಳಂಬವಾಗದೆ ಜಾರಿಯಾಗಲಿದೆ. ಆದರೆ ಕೆಲವರು ಸರ್ಕಾರ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿದ್ದಾರೆ.
ಕೂಡ ಯಾವುದೇ ಅವರು ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಆಗಸ್ಟ್ ತಿಂಗಳಲ್ಲಿ ಇದು ಖಂಡಿತ ಜಾರಿಗೆ ಬಂದೇ ಬರುತ್ತೆ. ಯಾವ ಕಾರಣಕ್ಕೂ ಕೂಡ ವಿಳಂಬ ಮಾಡುವ ವಿಳಂಬ ಧೋರಣೆ ಇಲ್ಲ ರಾಜ್ಯ ಸರ್ಕಾರದ್ದು. ರಾಜ್ಯ ಸರ್ಕಾರ ಮಾಡಬೇಕು ಅಂತ ಇದೆ. ಆದರೆ ಬಿ ಜೆ ಪಿಯವರು ಮತ್ತು ಕೆಲವು ಹೋರಾಟಗಾರರು ಇಲ್ಲ, ಇವರು ವಿಳಂಬ ಮಾಡ್ತಾರೆ, ಇವರು ಮಾಡ್ತಾ ಇಲ್ಲ, ಚುನಾವ ಎಲೆಕ್ಷನ್ನಲ್ಲಿ ಹೇಳ್ಬಿಟ್ಟು.